ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ನನ್ನ channel Tech for Kannadigas YouTube ಚಾನಲ್ಗೆ ಸ್ವಾಗತ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ವಿಡಿಯೋನ ನೋಡ್ತಾ ಇದ್ರೆ ಯಾಕೆ ನೀವು ವೇಟ್ ಮಾಡ್ತಾ ಇದ್ದೀರಾ? ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ತುಂಬಾ ಯೂಸ್ ಆಗೋ ವಿಡಿಯೋಸ್ಗಳನ್ನ ಮಾಡ್ತಿರ್ತೀನಿ. ಅದಕ್ಕೋಸ್ಕರ ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. ಅದಕ್ಕೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕೋ ವಿಡಿಯೋದ ನಿಮಗೆ ನೋಟಿಫಿಕೇಶನ್ ಸೆಂಡ್ ಆಗಬೇಕು ಅಂದ್ರೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಮಿಸ್ ಮಾಡದೆ ಕ್ಲಿಕ್ ಮಾಡಿ. ನಾನು ಈ ವಿಡಿಯೋದಲ್ಲಿ ನಿಮಗೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿರೋಂಥ ಒಂದು ಟಾಪಿಕ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ. ನಿಮಗೆ ಏನಂತ ಕೇಳೋದಾದ್ರೆ, ನೀವು ತುಂಬಾ ನಿಮ್ಮ ಸ್ಮಾರ್ಟ್ ಫೋನ್ ಆಗಲಿ, ನಿಮ್ಮ ಯಾವ್ದಾದ್ರು ನಿಮ್ಮ PCಲಿ ಆಗಲಿ, ನೀವು ಕ್ಯಾಶ್ ಮೆಮೊರಿ ಬಗ್ಗೆ ಕೇಳಿರ್ತೀರಾ. ತುಂಬಾ ಜನ ಮೊಬೈಲ್ ಯೂಸ್ ಮಾಡೋರಿಗೆ ಅಷ್ಟೊಂದು ಅದು ಹೈಲೈಟ್ ಆಗಿ ಗೊತ್ತಾಗಿರಲ್ಲ. ಬಟ್ ನೀವು ಯಾರಾದ್ರೂ ಕಂಪ್ಯೂಟರ್ನ ಯೂಸ್ ಮಾಡ್ತಿದ್ರೆ ಅಥವಾ ನೀವೇನಾದ್ರೂ ಲ್ಯಾಪ್ಟಾಪ್ಸ್ ಏನಾದ್ರೂ ಯೂಸ್ ಮಾಡ್ತಿದ್ರೆ ನಿಮ್ಗೆ ಇದ್ರ ಬಗ್ಗೆ ತುಂಬಾ ಜನಕ್ಕೆ ಗೊತ್ತಿರುತ್ತೆ, ಇಲ್ಲ ಅದ್ರದ್ದು ಐಡಿಯಾ ಇರಲ್ಲ. ಏನಿದು ಕ್ಯಾಶ್ ಮೆಮೊರಿ, ಅದರಿಂದ ಏನ್ ಕೆಲಸ ಆಗುತ್ತೆ, ಅದ್ರ ಬಗ್ಗೆ ತುಂಬಾ ಜನಕ್ಕೆ ಗೊತ್ತಿಲ್ಲದೆ ಇರ್ಬೋದು. ಸೊ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ಈ ಕ್ಯಾಶ್ ಮೆಮೊರಿ ಅಂದ್ರೆ ಏನು, ಅದು ಹೇಗೆ ವರ್ಕ್ ಮಾಡುತ್ತೆ, ಅದರಿಂದ ನಮ್ಗೇನು ಉಪಯೋಗ ಇದೆ, ಅದರಿಂದ ಈ ಮೊಬೈಲಲ್ಲಿ ಆಗ್ಲಿ ಕಂಪ್ಯೂಟರ್ ಆಗಲಿ ಅದರಿಂದ ಏನ್ ಯೂಸ್ ಆಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತುಂಬಾ ಡೀಟೇಲ್ಸ್ ಆಗಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ತುಂಬಾ ಇಂಟ್ರೆಸ್ಟಿಂಗ್ ವಿಷಯ, ನಿಮ್ಗೆ ತುಂಬಾ ಒಂದ್ ರೀತಿ ನಾಲೆಡ್ಜ್ ಬಂದಂಗ ಆಗುತ್ತೆ. ಅದಕ್ಕೋಸ್ಕರ ವಿಡಿಯೋನ ಪೂರ್ತಿ ನೋಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಮಿಸ್ ಮಾಡದೆ ಲೈಕ್ ಮಾಡಿ. ಮೊದಲನೇದಾಗಿ ಇದು ಕ್ಯಾಶ್ ಮೆಮೊರಿ ಅಂದ್ರೆ ಏನು? ಇದು ಕ್ಯಾಶ್ ಮೆಮೊರಿ ಅಂದ್ರೆ ಒಂದು ಟೈಪ್ ಆಫ್ ಸ್ಟೋರೇಜ್. ಇದು ಒಂದು ಟೈಪ್ ಆಫ್ ಒಂದು storage, small size of storage. ಅಂದ್ರೆ ಇದು ಏನ್ ಮಾಡುತ್ತೆ ಅಂದ್ರೆ, ಇದು ತುಂಬಾ ಮೊಬೈಲ್ ಅಲ್ಲಿ ಒಂದ್ ರೀತಿ ವರ್ಕ್ ಆಗುತ್ತೆ, ಸಿಸ್ಟಮ್ ಅಲ್ಲಿ ಒಂದ್ ರೀತಿ. ಅಂದ್ರೆ ಅದ್ರದ್ದು ವರ್ಕ್ ಮಾಡೋ ಪ್ರೊಸೀಜರ್ ಒಂದೇ, ಬಟ್ ಅದು ಕಂಪ್ಯೂಟರ್ ಅಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಇದ್ರ ಕೆಲಸ ಏನಂದ್ರೆ, ಇದು ಫ್ರೀಕ್ವೆನ್ಸ್ ಆಗಿ ನೀವು ಯಾವ್ದೋ ಒಂದು ಅಪ್ಲಿಕೇಶನ್ ಆಗ್ಲಿ, ಏನಾದ್ರೂ ಒಂದು ಸಾಫ್ಟ್ವೇರ್ನ ರನ್ ಮಾಡ್ತಿರ್ತೀರಾ, ಯಾವ್ದೋ ಒಂದು ಪ್ರೋಗ್ರಾಮ್ನ ರನ್ ಮಾಡ್ತಾ ಇರ್ತೀರಾ. ಅವಾಗ ನೀವ್ ಏನೇ ಯೂಸ್ ಮಾಡ್ತಿರ್ತೀರ, ನೀವೇನ್ ಕೊಟ್ಟಿರ್ತೀರ ಡಾಟಾದಲ್ಲಿ, ನೀವು ಫ್ರೀಕ್ವೆನ್ಸ್ ಆಗಿ ಏನ್ ಯೂಸ್ ಮಾಡ್ತಾ ಇರ್ತೀರಾ ಅಂದ್ರೆ ಪದೇ ಪದೇ ಏನನ್ನ ಯೂಸ್ ಮಾಡ್ತಾ ಇರ್ತೀರಾ ಅದನ್ನ ಇದನ್ನ ಸ್ಟೋರ್ ಮಾಡ್ಕೊಂಡು, ಇದು ಸಪ್ರೇಟ್, ಇದು small size of storage ಆಗಿರೋದ್ರಿಂದ ಅಲ್ಲಿ ಸ್ಟೋರ್ ಮಾಡ್ಕೊಳ್ಳುತ್ತೆ. ನೀವು ಇಮಿಡಿಯೇಟ್ ಆಗಿ ನಿಮ್ಗೆ ಯಾವಾಗ ಬೇಕು ಅಂದ್ರೂ ಕೂಡ ಇದು ಇಮಿಡಿಯೇಟ್ ಆಗಿ ನಿಮ್ಗೆ ಅದು ಡೇಟಾ ಬರುತ್ತೆ ವಾಪಸ್ಸು. ಅದರಿಂದ ನಿಮ್ಗೆ ವರ್ಕ್ ಮಾಡೋದಕ್ಕೆ ತುಂಬಾ ಯೂಸ್ ಆಗುತ್ತೆ. ಸಿಸ್ಟಮ್ ಅಲ್ಲಿ ಆ ರೀತಿ, ಮೊಬೈಲಲ್ಲೂ ಕೂಡ ಸೇಮ್ ಪ್ರೊಸೀಜರ್ ಇರುತ್ತೆ. ಮೊಬೈಲ್ ಕೂಡ ನಿಮ್ಗೆ ಎಕ್ಸಾಂಪಲ್, ನೀವು ಯಾವುದೇ ವಾಟ್ಸಪ್ನೇ ಆಗಲಿ, ಇಲ್ಲ ಯಾವ್ದಾದ್ರು ಒಂದು ಮೆಸೇಜ್ ಅಪ್ಲಿಕೇಶನ್, ಏನೋ ಒಂದು ಅಪ್ಲಿಕೇಶನ್, ನೀವು ಯಾವುದೇ ಈಗ ಟೈಪಿಂಗ್ ನಿಮ್ಗೆ ಒಂದು ಎಕ್ಸಾಂಪಲ್ ತೋರಿಸ್ತಿದ್ದೀನಿ ನೋಡಿ. ನೀವು ಏನಾದ್ರೂ ಒಂದು ಟೈಪಿಂಗ್ ನಿಮ್ಮ ಮೊಬೈಲ್ ಕೀಪ್ಯಾಡ್ ಅಲ್ಲಿ, ನಿಮ್ಮ ಮೊಬೈಲ್ ಅಲ್ಲಿ ಯೂಸ್ ಮಾಡ್ತಾ ಇರ್ತೀರಾ. ನೀವು ಓಪನ್ ಮಾಡ್ತಿದ್ದಂಗೆ ನೀವು ಏನೇನು ಯೂಸ್ ಮಾಡಿರ್ತೀರಾ ಅದ್ರ ತಕ್ಕನಂಗೆ ಬರುತ್ತೆ. ನೀವೇನೋ ಒಂದು ಏನ್ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ, ಏನು ಅಂತ ಒತ್ತಿದಂಗೆನೆ ಏನ್ ಮಾಡ್ತಿದ್ಯಾ ಅನ್ನೋದು ಕಂಟಿನ್ಯೂಸ್ ಸೆಂಟೆನ್ಸ್ ಬರುತ್ತೆ. ಆ ರೀತಿ ಹಂಗಂದ್ರೆ ನೀವು ಫ್ರೀಕ್ವೆನ್ಸಿ ಆಗಿ ಏನೇನು ಯೂಸ್ ಮಾಡ್ತಾ ಇದ್ದೀರಾ ಅದನ್ನ ಸಡನ್ ಆಗಿ ಈಗ ಈ ಇದ್ರ ಪ್ರೊಸೆಸರ್ ಏನ್ ಬರುತ್ತೆ ಅಂದ್ರೆ, ನಿಮ್ಗೆ ಈ ಕ್ಯಾಶ್ ಮೆಮೊರಿ ಈ ಕಂಪ್ಯೂಟರ್ ಬರೋದಾದ್ರೆ ಈ CPU ಮತ್ತೆ ಈ ಮೇನ್ ಸ್ಟೋರೇಜು ಇವೆರಡರ ಮಧ್ಯೆ ಬರುತ್ತೆ. ಸೊ ನೀವು ಏನೇ ಡೇಟಾ ಕೊಟ್ಟರು ಕೂಡ ಅದು ನಿಮಗೆ ಮೇನ್ ಮೆಮೊರಿಯಿಂದ ಬರೋದು ನಿಮಗೆ ಡಿಲೇ ಟೈಮ್ ಆಗುತ್ತೆ. ಯಾವ್ದ್ರಲ್ಲಿಂದ ಪ್ರೋಸೆಸರ್ಗೆ ವಾಪಸ್ ಬರೋದಾಗ ನೀವು ಏನು ಔಟ್ಪುಟ್ ಕೊಡ್ತೀರ ಅದನ್ನ ವಾಪಸ್ ಕೊಡೋ ಅಷ್ಟರಲ್ಲಿ ನಿಮಗೆ ಡಿಲೇ ಟೈಮ್ ಆಗುತ್ತೆ. ಬಟ್ ಈ ಕ್ಯಾಶ್ ಮೆಮೊರಿ ಏನಾದರೂ ಇದ್ರೆ ಅದರಿಂದ ಏನಾಗುತ್ತೆ ಅಂದ್ರೆ ನಿಮಗೆ ಮೇನ್ ಮೆಮೊರಿಯಿಂದ ವಾಪಸ್ ಬರೋಕ್ಕಿಂತ ಮುಂಚೆನೆ ಇದು CPU ಪಕ್ಕ ಅಂದ್ರೆ ಫ್ರೀಕ್ವೆನ್ಸಿ ಬಿಟ್ವೀನ್ ಮಧ್ಯದಲ್ಲಿ ಇರೋದ್ರಿಂದ ನಿಮಗೆ ನಿಮ್ಮ ಡೇಟಾ ತುಂಬಾ ಈಸಿಯಾಗಿ ಬೇಗ ಬರುತ್ತೆ. ನೀವು ಯೂಸ್ ಮಾಡೋದೀಗ ನೀವು ಏನೇನು ಯೂಸ್ ಮಾಡಿರ್ತೀರ ತುಂಬಾ ಬೇಗ ಬರುತ್ತೆ. ಅದರಿಂದ ನಿಮ್ಮ ವರ್ಕು ಕೂಡ ತುಂಬಾ ಸ್ಮೂತ್ ಆಗಿರುತ್ತೆ, ತುಂಬಾ ಈಸಿ ಇರುತ್ತೆ, ತುಂಬಾ ಫಾಸ್ಟ್ ಆಗಿ ಎಲ್ಲನೂ ಕೂಡ ಮಾಡ್ಬೋದು. ಸೊ ಮೊಬೈಲು ಕೂಡ ನೀವು ಅದೇ ತರ ಮೊಬೈಲು ಕೂಡ ನೀವು ಎಲ್ಲಿದೆ ಅಂತ ಸರ್ಚ್ ಮಾಡಿದ್ರೆ ನಿಮ್ಗೆ ಯಾವುದೇ ಅಪ್ಲಿಕೇಶನ್ ಓಪನ್ ಮಾಡಿ ಅದರದ್ದು ಡೀಟೇಲ್ಸ್ ಓಪನ್ ಮಾಡಿ ಕೆಳಗಡೆ ಓಪನ್ ಮೂರು ಡಾಟಲ್ಲಿ ಚೆಕ್ ಮಾಡಿದ್ರೆ ಕ್ಲಿಯರ್ ಡಾಟಾ ಅಂತ ಒತ್ತಾಗ ನಿಮ್ಗೆ ಅಲ್ಲಿ ತೋರಿಸುತ್ತೆ ನೋಡಿ, clear cache and then clear data ಅಂತ ಇರುತ್ತೆ. ಸೊ ಕ್ಲಿಯರ್ ಕ್ಯಾಶ್ ಅಂದ್ರೆ ಇದೇನೆ, ನೀವು ಫ್ರೀಕ್ವೆನ್ಸಿಯಾಗಿ ಏನು ಯೂಸ್ ಮಾಡಿರ್ತೀರಾ ಅದನ್ನ ಸಪ್ರೇಟ್ ಆಗಿ ಒಂದು ಸ್ಟೋರೇಜ್ ಆಗಿ ಇಟ್ಕೊಂಡಿರುತ್ತೆ. ಇದು ಎಲ್ಲಿ ಲೊಕೇಟ್ ಆಗಿರುತ್ತೆ ಅಂದ್ರೆ ನಿಮ್ಗೆ ಕಂಪ್ಯೂಟರ್ ಬರೋದಾದ್ರೆ ಕಂಪ್ಯೂಟರ್ ಅಲ್ಲಿ ಪ್ರೊಸೆಸರು ಮತ್ತೆ ಈ ಮೇನ್ ಸ್ಟೋರೇಜ್ ಇರುತ್ತಲ್ಲ ಅದ್ರ ಮಧ್ಯ, ಎರಡು ಬಿಟ್ವೀನ್ ಮಧ್ಯದಲ್ಲಿ ಅದು ಲೊಕೇಟ್ ಆಗಿರುತ್ತೆ. ಅದೇ ನಿಮ್ಮ ಮೊಬೈಲ್ಗೆ ಬರೋದಾದ್ರೆ ಅದು ರ್ಯಾಮು ಮತ್ತೆ ಅಪ್ಲಿಕೇಶನ್ ಅಲ್ಲಿ ರ್ಯಾಮ್ ಅಲ್ಲಿ ಸ್ಟೋರ್ ಆಗಿರುತ್ತೆ. ಅಂದ್ರೆ ನೀವು ಯಾವುದೇ ಅಪ್ಲಿಕೇಶನ್ ನೀವು ಯೂಸ್ ಮಾಡಿರ್ತೀರ ನೋಡಿ, ನೀವು ಯಾವುದೇ ವಾಟ್ಸಪ್ ಯೂಸ್ ಮಾಡಿರ್ತೀರ, ನಿಮ್ಮ ಇರೋಂಥ ಸ್ಮಾರ್ಟ್ ಫೋನಲ್ಲಿ ನೀವು ವಾಟ್ಸಪ್ ಅಪ್ಲಿಕೇಶನ್ ಓಪನ್ ಮಾಡಿದ್ರೆ ಅಲ್ಲೋಗಿ ನೀವು ಕ್ಲಿಯರ್ ಡಾಟಾ ಅಂತ ಕೊಟ್ಟರೆ ಅಲ್ಲಿ ಕ್ಲಿಯರ್ ಕ್ಯಾಶ್ ಅಂತ ಕೊಟ್ಟಿರ್ತಾರೆ. ಅದನ್ನ ನೀವು ಕೊಟ್ಟ ತಕ್ಷಣ ನೀವು ಏನೇ ಫ್ರೀಕ್ವೆನ್ಸಿಯಾಗಿ ಯೂಸ್ ಮಾಡಿದ್ರು ಕೂಡ ಕ್ಲಿಯರ್ ಆಗುತ್ತೆ. ಬಟ್ ಅದು ಸ್ಮಾರ್ಟ್ ಫೋನಲ್ಲಿ ಮಾಡಿದ್ರೆ ತುಂಬಾ ಒಳ್ಳೇದು. ಹಂಗಂದ್ರೆ ಅಪ್ಲಿಕೇಶನ್ ತುಂಬಾ ಸ್ಮೂತ್ ಆಗಿ ರನ್ ಆಗುತ್ತೆ, ಮತ್ತೆ ಯಾವುದೇ ತರ ಲ್ಯಾಗ್ ಇರಲ್ಲ ಅಪ್ಲಿಕೇಶನ್ ಅಲ್ಲಿ. ತುಂಬಾ ಕ್ಯಾಶ್ ಮೆಮೊರಿ ಸ್ಟೋರೇಜ್ ಆದಷ್ಟು ನಿಮಗೆ ಸ್ವಲ್ಪ ಡಿಸ್ಅಡ್ವಾಂಟೇಜಸ್ಗಳು ಜಾಸ್ತಿ. ಅದಕ್ಕೋಸ್ಕರ ನೀವು ಮೊಬೈಲಲ್ಲಿ ಯೂಸ್ ಮಾಡ್ತಾ ಇದ್ರೆ ಅದನ್ನ ಕ್ಲಿಯರ್ ಮಾಡ್ಕೊಳ್ಳಿ. ನೀವೇನಾದ್ರು ಕ್ಯಾಶ್ ಮೆಮೊರಿ ಜಾಸ್ತಿ ಇದ್ರೆ, ನೀವು ಯೂಸ್ ಮಾಡದೇ ಇರೋ ಅಪ್ಲಿಕೇಶನ್ ತುಂಬಾ ಕ್ಯಾಶ್ ಸ್ಟೋರೇಜ್ಗಳನ್ನು ಕೂಡ ಇಟ್ಕೊಂಡಿರುತ್ತೆ. ಯಾವಾಗಲೂ ಒಂದ್ಸಲ ಓಪನ್ ಮಾಡಿರ್ತೀರ ಅದನ್ನೆಲ್ಲ ಸ್ಟೋರ್ ಮಾಡಿ ಇಟ್ಕೊಂಡಿರುತ್ತೆ. ಅದರಿಂದ ನಿಮ್ಮ ಮೊಬೈಲ್ ರ್ಯಾಮ್ ಕನ್ಸಂಪ್ಷನ್ ಕೂಡ ಜಾಸ್ತಿ ಆಗಿರುತ್ತೆ. ಸೊ ಅದಕ್ಕೋಸ್ಕರ ನೀವು ಸ್ಮಾರ್ಟ್ ಫೋನಲ್ಲಿ ಏನಾದ್ರು ನೀವು ಯಾವ್ದು ಯೂಸ್ ಮಾಡ್ತಿರೋ ಅಪ್ಲಿಕೇಶನ್ ಅಥವಾ ಯೂಸ್ ಮಾಡ್ತಿರೋ ಅಪ್ಲಿಕೇಶನ್ ಕೂಡ ಅವಾಗ ಅವಾಗ ಈ ಕ್ಯಾಶ್ ಮೆಮೊರಿ ಅನ್ನೋದನ್ನ ಕ್ಲಿಯರ್ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿ ರನ್ ಆಗುತ್ತೆ ನಿಮ್ಮ ಸ್ಮಾರ್ಟ್ ಫೋನ್. ರ್ಯಾಮ್ ಕೂಡ ತುಂಬಾ ಬೇಗ ಫುಲ್ ಆಗಲ್ಲ. ಅದೇ ಈ ನಿಮ್ಮ ಕಂಪ್ಯೂಟರ್ಗೆ ಬರೋದಾದ್ರೆ ನೀವು ಕ್ಯಾಶ್ ಮೆಮೊರಿ ತುಂಬಾ ಇಂಪಾರ್ಟೆಂಟ್. ನೀವು ಎಷ್ಟು MBಲಿ ನೀವು ಕ್ಯಾಶ್ ಮೆಮೊರಿನ ತಗೋತೀರೋ ಅಷ್ಟು ತುಂಬಾ ಸ್ಪೀಡಾಗಿ ನಿಮ್ಮ ಕಂಪ್ಯೂಟರ್ ಪ್ರೋಗ್ರಾಮ್ ಆಗಲಿ ಅಪ್ಲಿಕೇಶನ್ಸ್ ಆಗಲಿ ತುಂಬಾ ಚೆನ್ನಾಗಿ ರನ್ ಆಗುತ್ತೆ. ಸೊ ಫಾರ್ ಎಕ್ಸಾಂಪಲ್ ನೀವೇನಾದ್ರೂ ನನ್ನ ಕಂಪ್ಯೂಟರ್ಗೆ ಬರೋದ್ರೆ ನನ್ನ ಹತ್ರ ಇರೋದು 18 MB cache memory ಇದೆ. ಸೊ ನಿಮಗೆ ಬೇಸಿಕ್ ಆಗಿ ನೀವು ಎಡಿಟಿಂಗ್ ಆಗಲಿ ವಿಡಿಯೋ ಎಡಿಟಿಂಗ್ ಮಾಡ್ತೀನಿ ಅಂದ್ರೆ ಇದು ಬೆಸ್ಟ್, ಸಾಕು 18 MB. ನಿಮಗೆ ಜಾಸ್ತಿ ಇನ್ನೂ ವರ್ಕ್ ಹಾರ್ಡು, ಜಾಸ್ತಿ ಪ್ರೋಗ್ರಾಮಿಂಗ್ ರನ್ ಮಾಡ್ತೀನಿ ಅನ್ನೋದಾದ್ರೆ ನೀವು ಇನ್ನೂ ಜಾಸ್ತಿ ತಗೊಂಡ್ರೆ ನಿಮಗೆ ತುಂಬಾ ಇನ್ನೂ ಚೆನ್ನಾಗಿ ರನ್ ಆಗುತ್ತೆ.
ಸೊ ಇದು ತುಂಬಾ ಇಂಪಾರ್ಟೆಂಟ್ ಆಗಿರೋಂಥ ಪಾರ್ಟು ಕಂಪ್ಯೂಟರಲ್ಲಿ. ಅದು ಮೊಬೈಲಲ್ಲೂ ಇಂಪಾರ್ಟೆಂಟ್ ಏನೇ, ಬಟ್ ಅದು ಇನ್ಬಿಲ್ಟ್ ರ್ಯಾಮಲ್ಲೇ ಬರುತ್ತೆ. ಬಟ್ ಇದನ್ನ ನೀವು ಎಷ್ಟು ಜಾಸ್ತಿ ಕಂಪ್ಯೂಟರಲ್ಲಿ ಜಾಸ್ತಿ ಕ್ಯಾಶ್ ಮೆಮೊರಿ ಇರೋದನ್ನ ತಗೋತಾರೆ, ಅಷ್ಟು ನಿಮಗೆ ಪ್ರೋಗ್ರಾಮ್ ರನ್ ಮಾಡೋದಾಗ್ಲಿ, ನೀವು ಏನಾದ್ರು ಯೂಸ್ ಮಾಡ್ತಿರಲ್ಲ, ಇನ್ಸ್ಟ್ರಕ್ಷನ್ ಏನೇ ಕೊಟ್ಟರು ಕೂಡ ತುಂಬಾ ಈಸಿ ಫಾಸ್ಟ್ ಆಗಿ ನಿಮ್ಮ ಕೆಲಸ ಬೇಗ ಆಗುತ್ತೆ. ಅದಕ್ಕೋಸ್ಕರ ಈ ಕ್ಯಾಶ್ ಮೆಮೊರಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಯಾರೇ ಯೂಸ್ ಮಾಡ್ತಿದ್ರು ಕೂಡ. ಸೊ ಇದೊಂದು ಇನ್ಫಾರ್ಮೇಶನ್ ವಿಡಿಯೋ ಅಂತಾನೆ ಅನ್ಬೋದು. ಸೊ ನಿಮ್ ತುಂಬಾ ಜನ ನೋಡಿರ್ತಾರೆ ಮೊಬೈಲ್ಗಳಲ್ಲಿ, ಇದು ಏನಂತ ತುಂಬಾ ಜನ ಗೊತ್ತಿಲ್ಲದೆ ಇರುತ್ತೆ. ಅದಕ್ಕೋಸ್ಕರ ಈ ವಿಡಿಯೋ ಮಾಡಬೇಕು ಅಂತ ಈ ವಿಡಿಯೋನ ಮಾಡಿದ್ದೀನಿ. ತುಂಬಾ ನನಗೆ ಹೇಗೆ ಎಕ್ಸ್ಪ್ಲೇನ್ ಮಾಡೋಕ್ಕಾಗುತ್ತೆ ಆ ರೀತಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ನಾನು ಈ ವಿಡಿಯೋ ಎಕ್ಸ್ಪ್ಲೇನ್ ಮಾಡಿರೋದು ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ. ಇದೇ ಥರ ಇನ್ಫಾರ್ಮೇಶನ್ ನಿಮ್ಗೆ ಯಾವ್ದ್ರ ಬಗ್ಗೆ ಇನ್ಫಾರ್ಮೇಶನ್ ಟೆಕ್ಲಿ ನಿಮಗೆ ಕಂಪ್ಯೂಟರ್ ಬಗ್ಗೆನೋ ಇಲ್ಲ ಸ್ಮಾರ್ಟ್ ಫೋನ್ ಇರೋಂಥ ಕೆಲವೊಂದು ಡೌಟ್ಸ್ ಬಗ್ಗೆ ನಿಮ್ಗೆ ಏನೇ ಡೌಟ್ಸ್ ಇದ್ರು ಕೂಡ ಕೆಳಗಡೆ ಕಾಮೆಂಟ್ ಅಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ, ನಾನು ಹೇಳಿರೋ ಎಕ್ಸ್ಪ್ಲೇಷನ್ ನಿಮ್ಗೆ ಅರ್ಥ ಆಗಿದ್ರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ. ಇದೇ ತರ ವಿಡಿಯೋಸ್ಗಳಿಗೆ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ವಿಡಿಯೋನ ನೋಡ್ತಾ ಇದ್ರೆ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕೋ ವಿಡಿಯೋದು ನಿಮಗೆ ನೋಟಿಫಿಕೇಶನ್ ಸೆಂಡ್ ಆಗಬೇಕು ಅಂದ್ರೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಮಿಸ್ ಮಾಡದೆ ಕ್ಲಿಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ಗೆಲ್ಲ ನನ್ನ ವಿಡಿಯೋಸ್ಗಳನ್ನ ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ ಸಪೋರ್ಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ, ಟೇಕ್ ಕೇರ್, ಬಾಯ್.